ಹಾಯ್, ಎಲ್ರಿಗೂ ನಮಸ್ಕಾರ. ಇವತ್ತು ಮೈಕ್ರೋ ಫಿನಾನ್ಸ್ ಬಗ್ಗೆ ತಿಳ್ಕೊಳ್ಳೋಣ. ಮೊದಲಿಗೆ ಮೈಕ್ರೋ ಫಿನಾನ್ಸ್ ಅಂದ್ರೆ ಏನು ಅನ್ನೋದನ್ನ ಅರ್ಥ ಮಾಡ್ಕೊಳ್ಳೋಣ. ನಮ್ಗೆ ಸಡನ್ ಆಗಿ ಒಂದಿಷ್ಟು ಅಮೌಂಟ್ ಅನ್ನೋದು ಬೇಕಾಗಿರುತ್ತೆ. ತುಂಬಾ ಜಾಸ್ತಿ ಏನು ಅಲ್ಲ, ಸ್ವಲ್ಪ ಅಮೌಂಟೇ ಅನ್ಕೊಳ್ಳಿ. ಇವಾಗ ಒಂದು 5,000 ರೂಪಾಯಿ ಬೇಕಾಗಿರುತ್ತೆ ಅನ್ಕೊಳ್ಳಿ. 5,000 ರೂಪಾಯಿ ಯಾರನ್ನ ಕೇಳಿದ್ರು ಕೊಡಲ್ಲ ಅನ್ನುವಾಗ ಈಗ ಎಷ್ಟೊಂದು ಆ್ಯಪ್ಗಳು ಬಂದಿದೆ ಹಾಗೂ ಎಷ್ಟೊಂದು ಕಂಪನಿಗಳು ಓಪನ್ ಆಗಿದೆ. 2 ನಿಮಿಷದಲ್ಲಿ ಸಾಲ ಕೊಡ್ತೇವೆ, ನೀವು ಒಂದು ಫೋನ್ ಕಾಲ್ ಮಾಡಿದ್ರೆ ಸಾಲ ಕೊಡ್ತೇವೆ ಅಂತ ಹೇಳ್ತಾರಲ್ಲ, that basically ಅವರು ಮಾಡೋದು ಇದೇ ಕೆಲಸ. ಏನು ಅಂದರೆ, ನಿಮಗೆ ವಿತೌಟ್ ಏನೂ ಮಾರ್ಟ್ಗೇಜ್ ಇಲ್ಲದೆ, ಅಂದರೆ ಯಾವುದೇ ಸೆಕ್ಯೂರಿಟಿ ಪ್ರೂಫ್ ಇಲ್ಲದೆ ನೀವು ಕೇಳಿದಷ್ಟು ಅಮೌಂಟ್ನ ಕೊಡ್ತಾರೆ. ಆದರೆ ಅದಕ್ಕೆ ನಿಮಗೆ ಬಡ್ಡಿಯನ್ನು ಜಾಸ್ತಿ ಹಾಕ್ತಾರೆ. ಇಷ್ಟು ದಿನಗಳಿಗೆ ಅಂತ ಲಿಮಿಟೇಷನ್ ಇರುತ್ತೆ. ಅಷ್ಟು ದಿನದಲ್ಲಿ ನೀವು ಹೋಗಿ ಸಾಲ ತೀರಿಸಲೇಬೇಕಾಗತ್ತೆ. ಇಲ್ಲ ಅಂದರೆ ಬಡ್ಡಿ ಮೇಲೆ ಬಡ್ಡಿ ಹೋಗ್ತಾ ಇರತ್ತೆ. ಆ್ಯಂಡ್ ಅವರು ವಸೂಲಿ ಮಾಡೋ ರೀತಿ ಕೂಡ ತುಂಬ ವಿಚಿತ್ರವಾಗಿದೆ. ಮೊನ್ನೆ ಇತ್ತೀಚೆಗೆ ಒಂದು ಪೇಪರಲ್ಲಿ ಆರ್ಟಿಕಲ್ ಬಂದಿತ್ತು. ಒಂದು ಚಿಕ್ಕ ಮಗು ಬಾಣಂತಿ ಅನ್ನೋದನ್ನು ಯೋಚನೆ ಮಾಡದೆ ಮನೆಯವರನ್ನೆಲ್ಲ ಹೊರಗಡೆ ಹಾಕಿ ಇದ್ದಿದ್ದು. ಆ್ಯಂಡ್ ಇನ್ನೊಂದು ಮೊನ್ನೆ ಬಂದಿದ್ದಂಥ ವಿಷಯ, ಒಬ್ಬ ಹುಡುಗ ಸೂಸೈಡ್ ಮಾಡ್ಕೊಂಡಿದ್ದು. ಇದನ್ನೆಲ್ಲ ನೋಡಿದ್ರೆ ಏನನ್ಸುತ್ತೆ? ಹಿಂದೆನೂ ಇದು ಚಕ್ರಬಡ್ಡಿ ವ್ಯವಸ್ಥೆ ಇತ್ತು, ಬಟ್ ಇಷ್ಟೊಂದು ಅಮಾನವೀಯತೆಯಾಗಿ ಇರ್ಲಿಲ್ಲ ಅನ್ಸುತ್ತೆ. ಈಗ ಏನಾಗೋಗಿದೆ? ಎಲ್ರೂ ಧಮಕಿ ಕೊಡೋದಕ್ಕೆ ಶುರು ಮಾಡಿಬಿಟ್ಟಿದ್ದಾರೆ. 24 ಗಂಟೆ ಫೋನ್ ಮಾಡೋದೇ ಆಗಲಿ, ತಲೆ ಮರೆಸ್ಕೊಂಡಿದ್ದಾರೆ ಅಂತ ಆಗಲಿ, ಮನೆಯವ್ರಿಗೆಲ್ಲ ಕಿರುಕುಳ ಕೊಡ್ತಾ ಇದ್ದಾರೆ. ಮನೆಯವ್ರನ್ನೆಲ್ಲ ಹೊರಗಡೆ ಹಾಕಿ ಇಡೀ ಮನೆಯವ್ರಿಗೆ ಅವಮಾನ ಮಾಡ್ತಾ ಇದ್ದಾರೆ. ಸೊ ಬೇಸಿಕಲಿ ಇದನ್ನೆಲ್ಲ ತಡಿಬೇಕು ಅಂತ ಗೌರ್ಮೆಂಟು ಹೊಸದಾಗಿ ಒಂದು ರೂಲ್ಸ್ನ ತರ್ತಾ ಇದೆ. ಯಾರನ್ನೇ ಆಗ್ಲಿ ಬೆದರಿಸಿ ನೀವು ಸಾಲನ ವಸೂಲಿ ಮಾಡ್ಕೊಳ್ಳೋ ಹಾಗಿಲ್ಲ. ಸಂಜೆ 5ರ ನಂತರ ನೀವು ಸಾಲ ವಸೂಲಾತಿಗೆ ಹೋಗೋ ಹಾಗಿಲ್ಲ. ಬೆಳಿಗ್ಗೆ 9ರಿಂದ ಮತ್ತೆ ಸಂಜೆ 6 ಗಂಟೆವರೆಗೆ ನೀವು ಕಾಲನ್ನ ಮಾಡಬೇಕಾಗತ್ತೆ. ಸಾಲ ಪಡೆದ ವ್ಯಕ್ತಿಯ ಕುಟುಂಬದವರು, ಸಂಬಂಧಿಕರು, ಸ್ನೇಹಿತರು ಮತ್ತೆ ಸಹೋದ್ಯೋಗಿಗಳಿಗೆ ಕರೆ ಮಾಡೋ ಹಾಗಿಲ್ಲ. ಯಾರು ಸಾಲ ತಗೊಂಡಿರ್ತಾರೋ ಅವ್ರಿಗೆ ಮಾತ್ರ ಕಾಲ್ ಮಾಡಬೇಕಾಗತ್ತೆ. ಸಾಲ ಪಡೆದವರ ಕುಟುಂಬದ ಮೇಲೆ ಹಲ್ಲೆ ಮಾಡೋ ಅಂತಿಲ್ಲ, ಯಾವುದೇ ಕಿರುಕುಳ ಕೊಡೋ ಹಾಗಿಲ್ಲ, ಗೌರವಕ್ಕೆ ಮತ್ತೆ ಯಾವುದೇ ಆಸ್ತಿ ಪಾಸ್ತಿಗಳನ್ನ ಹಾನಿ ಮಾಡೋ ಹಾಗಿಲ್ಲ. ಬಾಕಿ ಪಾವತಿ ಮಾಡದೇ ಇದ್ದಾಗ ಪರಿಸ್ಥಿತಿಯ ಬಗ್ಗೆ ಸುಳ್ಳು ಮಾಹಿತಿಯನ್ನ ಕೊಡೋ ಹಾಗಿಲ್ಲ. ಅಂದ್ರೆ ಈಗ ನಾವ್ ಅದ್ ಮಾಡ್ತೀವಿ, ಇದ್ ಮಾಡ್ತೀವಿ ಅಂತ ಎದುರಿಸೋ ಹಾಗಿಲ್ಲ. ಜಪ್ತಿ ಮಾಡುವಂತ ಅವಕಾಶ ಅವ್ರಿಗೆ. RBI ನಿಗದಿಪಡಿಸಿರುವಂತಹ ಬಡ್ಡಿ ದರದಲ್ಲೇ ಬಡ್ಡಿಯನ್ನ ಕೊಡ್ಬೇಕಾಗತ್ತೆ. ಅದಕ್ಕಿಂತ ಜಾಸ್ತಿ ಕೂಡ ಫಿಕ್ಸ್ ಮಾಡೋ ಹಾಗಿಲ್ಲ. ವ್ಯಕ್ತಿ ಸಾಲಕ್ಕೆ ಅರ್ಹನಲ್ಲ ಅಂತ ತಿಳಿದಿದಾಗ ಪದೇ ಪದೇ ಅವನಿಗೆ ಹೆಚ್ಚಿಗೆ ಸಾಲವನ್ನು ತಗೊಳ್ಳುವಂತೆ ಪ್ರೇರೇಪಿಸೋ ಹಾಗೂ ಕೂಡ ಇಲ್ಲ. ಈಗ ಇನ್ ಕೇಸ್ ಒಂದು 10,000 ಸಾಲ ತಗೊಂಡಿದ್ದಾರೆ, ಅದನ್ನ ತೀರ್ಸಿಲ್ಲ ಅಂದ್ರೆ ಅವರಿಗೆ ಮತ್ತೆ ಒಂದು 15,000ನೋ 20,000 ತುಂಬಾ ಎಮರ್ಜೆನ್ಸಿ ಕೊಡಿ ಅಂತ ಕೊಟ್ಟರು, ಅದನ್ನು ತೀರ್ಸಿಲ್ಲ ಅಂದ್ರೆ ಮತ್ತೆ ಎಕ್ಸ್ಟ್ರಾ ಕೇಳಿದ್ರು ಅಂದ್ರೆ ಕೊಡೋ ಹಾಗಿಲ್ಲ. ಮೈಕ್ರೋ ಫೈನಾನ್ಸ್ ಕಂಪನಿಗಳು ಯಾವುದೇ ಪ್ರೂಫ್ ಇಲ್ಲದೆ ಬರೀ ನಿಮ್ಮ ಸ್ಯಾಲ್ರಿ ಅಥವಾ ನಿಮ್ಮ ರೆಗ್ಯುಲರ್ ಇನ್ಕಮ್ ಬೇಸಿಸ್ ಮೇಲೆ ಗರಿಷ್ಠ ಅಂದ್ರೆ ಮ್ಯಾಕ್ಸಿಮಮ್ 3 ಲಕ್ಷದವರೆಗೆ ಸಾಲವನ್ನ ಕೊಡ್ಬೋದು. ಅಂಡ್ ಇದರಲ್ಲಿ ಯಾವ ಮಾರ್ಟ್ಗೇಜಸ್ ಕೂಡ ಇಲ್ಲದೆ ಬರೀ 3 ಲಕ್ಷದವರೆಗೂ ಸಾಲವನ್ನ ಕೊಡ್ಬೋದಾಗತ್ತೆ. ಫಿನಾನ್ಸ್ಗೆ ಇರುವಂತಹ ಮ್ಯಾಕ್ಸಿಮಮ್ ಲಿಮಿಟ್ ಇಷ್ಟೇ, 3 ಲಕ್ಷದವರೆಗೂ ಅವರು ಯಾವ ಮಾರ್ಟ್ಗೇಜಸ್ ಸೆಕ್ಯೂರಿಟಿ ಇಲ್ಲದೆ ಕೊಡ್ಬೋದು. ಸಾಲ ಕೊಡುವಾಗ ಕಂಪನಿಯು ಆ ವ್ಯಕ್ತಿ ಯಾರು ಸಾಲ ಮಾಡ್ತಾ ಇದ್ದಾರೋ ಅವರ ವಾರ್ಷಿಕ ಆದಾಯ ಮತ್ತೆ ಕುಟುಂಬದ ವಾರ್ಷಿಕ ಆದಾಯನ ಪರಿಗಣಿಸಿ ಸಾಲವನ್ನ ಕೊಡಬೇಕು ಅಂತ ಡಿಸೈಡ್ ಮಾಡಿದ್ದಾರೆ. ಅಂಡ್ ಇನ್ ಕೇಸ್ ಎಲ್ಲಾದ್ರೂ ಆ ವ್ಯಕ್ತಿ ತನ್ನ ಆದಾಯದ 50% ಆಲ್ರೆಡಿ ಯಾರಿಗೋ ಬಡ್ಡಿ ಕೊಡ್ತಾ ಇದ್ದಾನೆ ಅಂತ ಇದ್ದರೆ ಇನ್ನ ಎಕ್ಸ್ಟ್ರಾ ಅಮೌಂಟ್ ಅವನಿಗೆ ಕೊಡೋ ಹಾಗಿಲ್ಲ. ಅಂದ್ರೆ 2-3 ಕಡೆ ಅವನು ಆಲ್ರೆಡಿ ಸಾಲ ಮಾಡಿಬಿಟ್ಟಿದ್ದಾನೆ ಈ ತರ ಮೈಕ್ರೋ ಫಿನಾನ್ಸ್ಗಳಲ್ಲೇ ಆಲ್ರೆಡಿ. ಇವಾಗ ಫಾರ್ ಎಕ್ಸಾಂಪಲ್ ಒಂದು 25,000 ಸಂಬಳ ಬರ್ತಾ ಇದೆ ಅಂದ್ರೆ ಅವನಿಗೆ 12,500ದವರೆಗೂ ಕಟ್ಟುವಂತ ಕೆಪಾಸಿಟಿ ಇದೆ. ಇದಕ್ಕೂ ಮೀರಿ ಅವನೇನಾದ್ರೂ ಸಾಲ ಮಾಡ್ತಾ ಇದ್ದಾನೆ ಅಂದ್ರೆ ಈಗ ಆಲ್ರೆಡಿ 12,500ಕ್ಕಿಂತ ಜಾಸ್ತಿ ಅವನು ಎಲ್ಲೋ ಬೇರೆ ಕಡೆ ಸಾಲ ಮಾಡಿ ತಗೊಂಡಿದ್ದಾನೆ, ಇನ್ನೂ ಎಕ್ಸ್ಟ್ರಾ ಸಾಲ ಕೊಡ್ಬೇಕಾಗಿದೆ ಇವನ್ಗೆ ಅಂತ ಅಂದ್ರೆ ಈ ಕಂಪನಿಯವರು ಯಾರೇ ಮೈಕ್ರೋ ಫೈನಾನ್ಸ್ ಕಂಪನಿಯವರು ಅವ್ನಿಗೆ ಸಾಲ ಕೊಡೋ ಹಾಗಿಲ್ಲ ಅವನ್ಗೆ. ಇನ್ ಕೇಸ್ ಮೈಕ್ರೋ ಫೈನಾನ್ಸ್ ಅವ್ರು ಏನಾದ್ರೂ ಸಾಲ ಕೊಟ್ಟಿದ್ದೆ ಅಂದ್ರೆ ಅದು ಮೈಕ್ರೋ ಫೈನಾನ್ಸ್ ಅವರ ತಪ್ಪಾಗತ್ತೆ. ಒಂದ್ ಲೆಕ್ಕದಲ್ಲಿ ಈ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಎಲ್ಲ ತುಂಬಾನೇ ಚೆನ್ನಾಗೇ ಇದೆ ಅಂತ ಅನಿಸ್ತಾ ಇದೆ. ಬಟ್ ಆದ್ರೆ ಇಂಪ್ಲಿಮೆಂಟ್ ಆಗೋದು ನೋಡ್ಬೇಕಾಗತ್ತೆ. ಕಿರುಕುಳ ಏನಾದ್ರೂ ಕೊಟ್ರೆ ಬಂದು ಅಂತ ಅಂದ್ರೆ ಅವರು ಹೋಗಿ ಪೊಲೀಸ್ಗೆ ಕಂಪ್ಲೇಂಟ್ ನ ಲಾಡ್ಜ್ ಮಾಡ್ಬೇಕಾಗತ್ತೆ. ಇನ್ ಕೇಸ್ ಪೊಲೀಸ್ ಅವರು ಕೂಡ ಸ್ವತಃ ಈ ತರ ನಡೀತಾ ಇದೆ ವಿಷಯ ಅಂತ ಗೊತ್ತಾಗಿದ ತಕ್ಷಣ ಅವರೇ ಕಂಪ್ಲೇಂಟ್ ನ ರಿಜಿಸ್ಟರ್ ಮಾಡ್ಕೋಬಹುದಾಗತ್ತೆ ಮೈಕ್ರೋ ಫೈನಾನ್ಸ್ ಅಗೇನೆಸ್ಟ್ ಆಗಿ. ಇಷ್ಟೆಲ್ಲ ಮೈಕ್ರೋ ಫೈನಾನ್ಸ್ ಬಗ್ಗೆ ತಿಳ್ಕೊಂಡ್ವಿ. ಮತ್ತೆ ಹೊಸ ವಿಷಯದೊಂದಿಗೆ ಭೇಟಿಯಾಗೋಣ. ಅಲ್ಲಿಯವರೆಗೆ ನಮಸ್ಕಾರ. Thank you so much.